ಇರುವುದು ರಮಾನಾಥ್ ರೈ ಕಂಟೆಸ್ಟ್ ಮಾಡೋದಾದರೆ ಮಾಡಲಿ, ನನ್ನ ಆಕ್ಷೇಪ ಇಲ್ಲ.
ಸೊರಕೆಯವರು,
ಸೊರಕೆಯವರು ಕೂಡ ಮಾಡೋದಾದರೆ ಅವರಿಗೆ ಕೂಡ ನನ್ನ ಬೆಂಬಲ.
ಹರಿಪ್ರಸಾದ್,
BK Hariprasad.
ಹರಿಪ್ರಸಾದಿಗೆ ಕೂಡ ವಿರೋಧ, ರಾಜೇಂದ್ರ ಕುಮಾರ್ಗೆ
ರಾಜೇಂದ್ರ ಕುಮಾರ್, ರಾಜೇಂದ್ರ ಕುಮಾರ್ಗೆ ಈಗ ಟಿಕೆಟ್ ಆದ್ರೆ ನಿಮ್ಮ ವಿರೋಧ ಮಾಡ್ತೀರಾ ನೀವು?
ಗ್ಯಾರಂಟಿ.
ಐವನ್ ಡಿಸೋಜ.
ಬರೇರಿ ಫಸ್ಟ್ ಇವತ್ತು ಹೆಡ್ಲೈನ್ಸ್ ಅದೇ, ರಾಜೇಂದ್ರ ಕುಮಾರ್ಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರೆ ಪೂಜಾರಿ ವಿರೋಧ ಮಾಡೋದು ಖಂಡಿತ.
ಅಲ್ಲ, ವಿರೋಧ ವಿರೋಧ ಹೇಳಿದ್ರೆ ಹೇಗೆ?
ವಿರೋಧ ಅಂದರೆ
ಅಲ್ಲ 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 ಅಲ್ಲ, ನೀವು ಮತ್ತೆ ಪ್ಯಾರಲಲ್ ಆಗಿ ಕಂಟೆಸ್ಟ್ ಮಾಡ್ತೀರಾ? ಪ್ಯಾರಲಲ್ ಆಗಿ ಕಂಟೆಸ್ಟ್ ಮಾಡ್ತೀರಾ ಅಥವಾ ಒಪೋನೆಂಟಿಗೆ ಸಪೋರ್ಟ್ ಹೇಳ್ತೀರಾ?
ಕಂಟೆಸ್ಟೇ ಮಾಡ್ತೇನೆ.
ಅಲ್ಲ,
ಪ್ಯಾರಲಲ್ ಆಗಿ
ರಾಜೇಂದ್ರ ಕುಮಾರ ವಿರುದ್ಧ ಕಂಟೆಸ್ಟ್ ಮಾಡ್ತೇನೆ, ಪೂಜಾರಿ ಮಾಡ್ತಾನೆ.
ಯಾಕೆ ಯಾಕೆ ಸರ್? ಅಲ್ಲ, ಒಂದು ನಿಮಿಷ,
ಅವರ ಮೇಲೆ ಭ್ರಷ್ಟಾಚಾರದ ಆರೋಪಗಳುಂಟು. ಆ ಬಡವರ ಹಣ ಉಂಟಲ್ಲ, ನುಂಗಿದ್ದು ಪೂಜಾರಿ ಅಲ್ಲ, ಅವರೇ.
ಆರೋಪ ಸಾಬೀತಾಗಿಲ್ಲ ಅಂತ ಹೇಳ್ತಾರೆ ಅವರು.
ಯಾರು ಅವರು? ಮತ್ತೆ ಆ ಆರೋಪ ಸಾಬೀತಾಗಿದ್ದಂತೆ ಯಾರಾದರೂ ಕೊಲೆ ಮಾಡಿದವನು ಕೂಡ ಹೇಳಿದಾನೆ ಈಶ್ವರೇ, ಯಾರು ಸಹ ಹೇಳೋದಿಲ್ಲ.
ಪೂಜಾರಿ ಅವರೇ, ಈಗ ಬಂಡ ಒಂದು ವೇಳೆ MM ರಾಜೇಂದ್ರ ಕುಮಾರ್‌ಗೆ ಟಿಕೆಟ್ ಕೊಡ್ತಾರೆ ಅಂತ ಆದ್ರೆ ಕಾಂಗ್ರೆಸ್ನವರು, ನೀವು ಸ್ಪರ್ಧೆ ಮಾಡಿ ಬಂಡಾಯ ಹೇಳ್ತೀರಾ?
ಅಲ್ಲ ಪೂಜಾರಿ ಅವರೇ,
ಅದೇ ನಾನು ಹೇಳೋದಲ್ಲ, ವಿರೋಧ ಮಾಡಿ ನಿಲ್ಲುವುದು ಖಂಡಿತ.
ಈ ಸರ್ತಿ ಕಂಟೆಸ್ಟ್ ಮಾಡಿದ್ರೆ, ಈ ಸರ್ತಿ ಎಲ್ಲಾದ್ರೂ ಟಿಕೆಟ್ ಸಿಕ್ಕಿದ್ರೆ ನಿಮ್ಗೆ ಗೆಲ್ಲುವ ಸಾಧ್ಯತೆ ಯಾವುದರಿಂದಾಗಿ ಗೆಲ್ತೀರಿ ಅಥವಾ ಯಾವ ಇದರಿಂದಾಗಿ ಅಂತ ಕಾಣಿಸುತ್ತೆ? What is favourable to you?
ಜನರ ಅಭಿಪ್ರಾಯ, ನನ್ನ ಸಮಾಜದವರ ಅಭಿಪ್ರಾಯ, ಎಲ್ಲರೂ ಹೇಳೋದು ನೀವು ಈ ಸಲ ಕಂಟೆಸ್ಟ್ ಮಾಡಲೇಬೇಕಂತ. ಕೊಂಕಣಿಯವರು, ಮಂಗಳೂರಿನ ಕೊಂಕಣಿಯವರು ನಾನು ಕಂಟೆಸ್ಟ್ ಮಾಡಲೇಬೇಕು ಅಂತ ನಿಮ್ಮ ಪರವಾಗಿ ನಾವು ಪ್ರಚಾರ ಮಾಡಲಿಕ್ಕೆ ಮನೆ ಮನೆಗೆ ಬರ್ತೇವೆ ಅಂತ ನನಗೆ ಹೇಳಿದ್ದಾರೆ.
ಈಗ ಕೇವಲ ಸಂಸದರಾದರೆ ಮಾತ್ರ ಭ್ರಷ್ಟಾಚಾರ ನಿರ್ಮೂಲನೆ ಸಾಧ್ಯ ಇಲ್ಲ, ಪ್ರಧಾನಿಗಳಾಗಬೇಕು. ಆ ದೃಷ್ಟಿ ಏನಾದರೂ ಉಂಟಾ ನಿಮ್ಮ ಹತ್ರ?
ಮನಸ್ಸಿದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೆ ಏನು ಕೂಡ ಕಷ್ಟ ಇಲ್ಲ. ಪ್ರಧಾನಿ ಮೋದಿಯವರು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಅದರಲ್ಲಿ ಅವರು ಜಯ ಗಳಿಸ್ತಾರೆ, ಗಳಿಸಲೇಬೇಕು. ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕಾದರೆ ಮೋದಿ ಅಂಥವರು ರಾಜಕೀಯದಲ್ಲಿ ಪ್ರಬಲ ಶಕ್ತಿಯಾಗಿ ಬೆಳೆಯಬೇಕು. ಇದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಪ್ರಜಾಪ್ರಭುತ್ವದಲ್ಲಿ ಓಟಿಗೆ ನಿಲ್ಲುವಂಥ ಅಧಿಕಾರ ಎಲ್ರಿಗೂ ಕೂಡ ಉಂಟು. ನಮ್ಮ ಪಕ್ಷದಲ್ಲಿರುವ ಪ್ರತಿ ಒಬ್ಬ ಕಾರ್ಯಕರ್ತನಿಗೆ ಕೂಡ, ಹಾಗೆ ನಾನು ಕೂಡ ಒಬ್ಬ ಆಕಾಂಕ್ಷಿಯಾಗಿ ಕಂಟೆಸ್ಟ್ ಮಾಡ್ತೇನಂತ ನಿಮ್ಮ ಮುಂದೆ ಈಗಾಗಲೇ ನಾನು ಹೇಳಿದೆ. ಅದನ್ನು ಇವತ್ತು ಪುನರುಚ್ಚರಿಸ್ತೇವೆ. ಟಿಕೆಟ್ ಸಿಕ್ಕಿದರೆ ಕಂಟೆಸ್ಟ್ ಮಾಡೋದು ಖಂಡಿತ. ಇದು ನನ್ನ ದೃಢ ನಿರ್ಧಾರ. ಅದಕ್ಕೋಸ್ಕರ ಇನ್ನೆರಡು ದಿವಸದಲ್ಲಿ ನಾನು ಡೆಲ್ಲಿಗೆ ಹೋಗ್ತಿದ್ದೇನೆ. ಸೋನಿಯಾ ಗಾಂಧಿಯವರನ್ನು ಭೇಟಿಯಾಗ್ತೇನೆ, ರಾಹುಲ್ ಗಾಂಧಿಯವರನ್ನು ಕೂಡ ಭೇಟಿಯಾಗ್ತೇನೆ. ಅಲ್ಲಿರುವ ಬೇರೆ ನ್ಯಾಷನಲ್ ಲೀಡರ್ಸ್ಗಳನ್ನು ಭೇಟಿಯಾಗ್ತೇನೆ. AK ಆ್ಯಂಟನಿಯವರನ್ನು ಕೂಡ ಭೇಟಿಯಾಗ್ತೇನೆ.